ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಸಂಘದಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರಿಗೆ ಕಬ್ಬಿನ ಬೆಲೆ ನಿಗದಿಪಡಿಸಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ಮಾತನಾಡಿದರು. ರಾಜ್ಯ ಸರ್ಕಾರವು ರೈತರು ಬೆಳೆಯುವಂತ ಕಬ್ಬಿನ ಬೆಲೆ ನಿಗದಿಪಡಿಸದೆ ಕಾರ್ಖಾನೆಗಳು ಪ್ರಾರಂಭಗೊಂಡಿದ್ದು, ರೈತರಿಗೆ ಒಂದು ಕಬ್ಬಿಗೆ ಮೂರು ಸಾವಿರ ಐನೂರು ರೂಪಾಯಿ ದರವನ್ನು ನಿಗದಿಪಡಿಸಿ ಕಾರ್ಖಾನೆಗಳ ಪ್ರಾರಂಭಕ್ಕೆ ಅನುಮತಿ ನೀಡಬೇಕು ಅಂತ ರಾಜ್ಯಾಧ್ಯಕ್ಷ ಎಂಎಫ್ ಜಖಾತಿ ತಿಳಿಸಿದರು. ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಸಿಂಧೆ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜೈ ಕಿಸಾನ್ ಮಾರುಕಟ್ಟೆಯನ್ನು ನಿರ್ಮಿಸಲಾಗಿದ್ದು, ಆ ಮಾರುಕಟ್ಟೆಯು ಬೇರೆ ಕಡೆ ಸ್ಥಳಾಂತರಿಸಿದ್ದು, ಯಾವುದೇ ಕಾರಣದಿಂದಲೂ ಮಾರುಕಟ್ಟೆಯನ್ನು ಸ್ಥಳಾಂತರಿಸದೇ ಇದ್ದ ಸ್ಥಳದಲ್ಲಿಯೇ ಮಾರುಕಟ್ಟೆ ಇದ್ದರೆ ಬೆಳಗಾವಿ ಜಿಲ್ಲೆಯ ರೈತರಿಗೆ ಆಗ್ತಾ ಇರುವ ಅನ್ಯಾಯಗಳನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಸ್ಟಾರ್ಟಿಂಗ್ ಏನ್ ಮಾಡ್ತಾರ್ರಿ, ಹದಿನೈದ್ ದಿವ್ಸಕ್ಕೊಮ್ಮೆ ಒಂದ್ ತಿಂಗಳವರೆಗೂನು ಕಳಸ್ತಾರ್ರಿ ಕಬ್ಬಿನ ಬಿಲ್ಲ. ಆಮೇಲೆ ಅದ ಲೇಟ್ ಲೇಟ್ ಮಾಡ್ತಾ ಹೋಗ್ತಾರ. ಅದು ಆಗ್ಬಾರ್ದು. ಯಾಕಂತ ಹೇಳಂತಂದ್ರ ಯಾಕ್ ಆ ರೈತರು ತುಂಬಾ ಕಷ್ಟಪಟ್ಟ ಅವ್ರ ಕಡೆ ಹಣ ಇಲ್ಲ ಅಂತ ಹೇಳಂತಂದ್ರುನು ಇದ್ದಿರೋ ಬಂಗಾರ ಅಡವಿಟ್ಟು ಆಮೇಲಾಗ ಸಾಲ ಸೂಲ ಮಾಡಿ ಅವ್ರ ಒಂದ್ ವ್ಯವಸಾಯ ಮಾಡ್ಕೊಂಡ್ ಬಂದಿರ್ತಾರ. ಆದ್ರ ಅದನ್ನ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕ. ಯಾಕಂದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಾವ್ ಹೊಟ್ಟಿಗೆ ಏನ್ ಏನ್ ತಿನ್ಬೇಕ್ರಿ? ಏನು ತಿನ್ನಕ್ ಆಗಂಗಿಲ್ಲ. ಯಾಕಂದ್ರ ಒಂದು ಪೊಲೀಸ್ರು ಇಲ್ಲ ಅಂದ್ರೆ ನಾವ್ ಜೀವನ ಮಾಡ್ಬೋದು, ವಕೀಲ್ರು ಇಲ್ಲಂದ್ರ ಮಾಡ್ಬೋದು, ಯಾರೋ ಇಲ್ಲಂದ್ರುನು ಮಾಡ್ಬೋದು ನಾವು. ಆದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಮ್ಗ್ ಜೀವನ ಮಾಡಕ್ ಆಗಂಗಿಲ್ಲ. ಎಷ್ಟ್ ರೊಕ್ಕ ಗಳಿಸಿದ್ರುನು ನಾವ್ ರೊಕ್ಕ ತಿನ್ನಕ್ ಆಗಂಗಿಲ್ಲ, ಬಂಗಾರ ತಿನ್ನಕ್ ಆಗಂಗಿಲ್ಲ, ಅನ್ನನ ತಿನ್ಬೇಕಾಗ್ತೈತ್ ನಾವ್ ಹೊಟ್ಟಿಗೆ. ಅದ್ರ ಸಲುವಾಗಿ ಏನೈತಿ, ನಾವು ರೈತರಿಗೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕು ಅಂತ ಹೇಳಿ ಕಬ್ಬಿನ ಫ್ಯಾಕ್ಟ್ರಿ ಅವ್ರಿಗೆ ಹೇಳ್ತೇನೆ.
ಸಾಕಷ್ಟು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಮುಖ್ಯವಾಗಿ ಇವತ್ತ ಈ ನಮ್ಮ ರೈತರ ಒಂದು ಹೋರಾಟ ಇರ್ಬೋದು, ರೈತರಿಗೆ ಆಗುವಂತ ಅನ್ಯಾಯವನ್ನು ಇರ್ಬೋದು, ನಮ್ಮ ರೈತ ಮಕ್ಕಳಾದಂತ ಒಂದು ಎಲ್ಲ ಮಾ- ಮಾಧ್ಯಮದ ಸಹೋದರರಿಗೆ ಈ ಸಂದರ್ಭದಲ್ಲಿ ಅವರಿಗೂ ಸಹಿತ ಅಭಿನಂದನೆ ಹೇಳ್ತಾ, ಯಾಕಂತಂದ್ರೆ ನಮ್ಮ ಹಿರಿಯರೊಬ್ರು ಹೇಳ್ತಿದ್ರು, ಜಗತ್ತಿನೊಳಗ ಮೂರನೇ ಕಣ್ಣು ಎಲ್ಲಾರ ಐತೆ ಅಂತಂದ್ರ ಅದು ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ ಹೇಳಿ. ಮೂರನೇ ಕಣ್ಣು ಎಲ್ಲೈತೆ ಅಂದ್ರೆ ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ. ಯಾಕಂದ್ರ ಸ್ವಚ್ಛವಾಗಿ ಇದ್ದಂತ ವಿಷಯವನ್ನ ಬಿತ್ತರಿಸುವಂತ ಕೆಲಸ ಯಾರಾದ್ರೂ ಮಾಡ್ತಾರಂತಂದ್ರೆ ಮಾಧ್ಯಮ ಮಿತ್ರರು. ಅದಕ್ಕ ಈ ಸಂದರ್ಭದಲ್ಲಿ ಅವರಿಗೂ ಸಹಿತ ಸಮಸ್ತ ರೈತ ಬಾಂಧವರಿಂದ ಅಭಿನಂದನೆ ಹೇಳ್ತಾ, ಈಗಾಗಲೇ ನಮ್ಮ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರ ಕೂಗು ಏನಂತಂದ್ರ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸಬೇಕು, ಅದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗ ಪ್ರತಿ ರಾಜ್ಯದ ಪ್ರತಿ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ರೈತ ಮುಖಂಡರುಗಳು, ರೈತ ಬಾಂಧವರು ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಬರ್ತಾ ಇದ್ದಾವೆ.
ರೈತ ಜಾಗೃತಿ ಸಂಘದ ಇವತ್ತಿನ ಈ ಸಭೆಗೆ ಆಗಮಿಸಿದಂತ ಎಲ್ಲ ರೈತರನ್ನು ಸ್ವಾಗತಿಸುತ್ತಾ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಎಂ ಎಫ್ ಜಕಾತಿ ಅವರೇ ಹಾಗೂ ಹಿರಿಯ ಮುಖಂಡರಾದಂತ ಶಿವಾಜನ ಹೊಳಹಡಿಗಲಿ ಅವರೇ, ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ತಾಲೂಕಾ ಅಧ್ಯಕ್ಷರಾದಂತ ಶಿಂದೆ ಅವರೇ, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದಂತ ನಾಗರತ್ನ ಪಾಟೀಲ್ ಅವರೇ, ಸ್ವಾಭಿಮಾನಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಶಿವನ್ ಸಿಂಗ್ ಶಿವನ್ ಸಿಂಗ್ ಶಿವನ್ ಸಿಂಗ್ ಅವರೇ, ಶಿವನ್ ಸಿಂಗ್ ಮೊಕಾಶಿ ಅವರೇ ಹಾಗೂ ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಆದಂತ ಹುಡುಕಟ್ಟಿ ಕಲ್ಲಪ್ಪ ಅವರೇ, ಫಕೀರಪ್ಪ ಜಾಂಕಿ ಅವರೇ, ಮಲ್ಲೇಶ್ ಮರಿ ಮಲ್ಲೇಶ್ ಮಾದರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಈಗ ನಾವು ಏನ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಮ- ಎಲ್ಲ ಮನದಟ್ಟು ಆಗುವ ಬಗ್ಗೆ ಎಲ್ಲ ನಮ್ಮ ಜಕಾಶ್ ಸರ್ ಹೇಳಿದಾರು. ನಾವೊಂದು ಪ್ರಮುಖವಾದದ್ದ ನಿಮಗೆ ಹೇಳ್ಬೇಕಂತಂದ್ರ ತೂಕದೊಳಗ ಮೋಸ, ತೂಕದೊಳಗ ಒಂದು ನಮಗ ಎರಡರಿಂದ ಮೂರು ಟನ್ನ ಮೋಸ ಆಕೈತಿ. ಇದು ನಾವು ರೈತರು ಹೇಳತ್ತಿಲ್ಲ.
ರೈತರಿಗೆ ಹಲವಾರು ವರ್ಷಗಳಿಂದ ತ್ರಾಸ ಆಗತೈತಿ. ಸರ್ಕಾರದ ನೀತಿಯನ್ನು ವಿರೋಧ ಮಾಡಕತ್ತೆ ಹತ್ತಿಪ್ಪತ್ತು ವರ್ಷ ಆತ್ ನಾವು. ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಇವತ್ತ ರೈತರು ಬೆಂಬಲ ಬೆಲೆ ಕೊಡಕ್ ಸಾಧ್ಯ ಇಲ್ಲ. ಆದ್ರೆ ಇದ್ದಂತ ಬೆಲೆ ಇದ್ದಷ್ಟು ನಿದ್ದಷ್ಟು ನಿಂದ್ರಾಕ ಸಾಧ್ಯ ಇಲ್ಲ. ಇದು ಯಾಕೆ ನಡ್ದೈತಿ? ಈಗ ನಾಲ್ಕು ವರ್ಷದ ಹಿಂದೆ ಇಪ್ಪತ್ತು ಇಪ್ಪತ್ತೊಂದರಾಗ ಸೋಯಾಬೀನ್ ಬೆಲೆ ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಕ್ವಿಂಟಲ್ ಇತ್ತು. ಇವತ್ತು ನಾಲ್ಕು ಸಾವಿರ ರೂಪಾಯಿ ಐತಿ. ಯಾಕೆ ಐತಿ ಬೆಂಬಲ ಬೆಲೆ? ಬೆಲೆ ಯಾಕೆ ಐತಿ ಸೋಯಾಬೀನ್ ಉಳಿದು? ಕಬ್ಬಿನ ಬೆಲೆ ಎಷ್ಟೈತಿ ಅಷ್ಟೊಂದು ಇರ್ತೈತಿ. ಯಾಕ ಕಬ್ಬು ಬೆಳ್ಯಾಕ ಏನು ಕಬ್ಬು ಬೆಳ್ಯಾಕ ರೈತ ಏನ್ ಖರ್ಚೈತಿ ಅದನ್ನ ವಿಚಾರ ಮಾಡ್ರಿ.
ಬೇಡಿಕೆಗಳು ಈಡೇರ್ಬೇಕು ಅನ್ನೋದನ್ನ ಈಗ ನಮ್ಮ ಎಲ್ಲ ರೈತ ಮುಖಂಡರು ಸಾಕಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರೆ ರೈತರ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ರೈತರನ್ನ ರೈತನೇ ನಾಡಿನ ಬೆನ್ನೆಲುಬು, ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಇಂಥ ಒಂದ್ ನಾಲ್ಕ ಕಿರೀಟಗಳನ್ನು ಹೊಂದಿ ಹೊರಿಸೆ ರೈತ ಈ ಒಂದು ಈ ಕಿರೀಟಗಳನ್ನು ಹೊತ್ತುಕೊಂಡ ಕತ್ತಿ ದುಡ್ದಂಗ್ ದುಡಿಯುವಂತ ವ್ಯವಸ್ಥೆಯನ್ನ ನಮ್ಮನ್ನ ಈ ಸರ್ಕಾರಗಳು ಮಾಡಿದಾವ್.
ರೈತ ಹೋರಾಟಗಾರರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇವತ್ತು ದಿವಸ ನಾವು ಇಲ್ಲಿ ಯಾಕೆ ಕೂಡಿದಪ್ಪ ಅಂತಂದ್ರೆ, ಈ ಖಾಸಗಿ ಕಾರ್ಖಾನೆ ಮಾಲೀಕರು ಎಲ್ಲ ಎಲ್ಲ ರಾಜ್ಯದವರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಅವ್ರು ಇರ್ಬೋದು, ಎಲ್ಲರೂ ತಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ದರ ನಿಗದಿ ಮಾಡಿದ್ರು, ರೈತರನ್ನ ಕಡೆಗಣಿಸಿದ ಕಡೆಗಣಿಸತ್ತಾರ. ಇವತ್ತ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಮಾಡ್ಲಿಕ್ಕೆ ಇವರಿಗೆ ರೈತರ ಓಡ್ಬೇಕ. ರೈತರನ್ನ ಒಡೆದ ಒಡೆದ ಆಳಿದ್ರು ಇವ್ರು ಎಲ್ಲರೂ. ಅದನ್ನ ಅದೇ ರೀತಿ ಇವತ್ತು ರೈತ ನೋವಿನಾಗಿದ್ದಾಗ ರೈತರಿಗೆ ಒಂದು ಬೆಲೆ ನಿಗದಿ ಮಾಡೋನು, ನಾವು ಕಾರ್ಖಾನೆ ಚಾಲು ಮಾಡೋನು ಅನ್ನುವಂತ ಇವರ ಮನಸ್ಸಿಗೆ ಇವ್ರ
ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ಏನು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ನಮ್ಗೇನು ಇದನ್ನ ಮನವಿ ಕೊಟ್ಟಿದ್ದೀರಿ, ಇವತ್ತೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಟ್ಟುವಂತ ವ್ಯವಸ್ಥೆಗಳನ್ನ ನಾನು ಮಾಡ್ತೀನಿ. ಈಗೇನು ಇಮೇಲ್ ಮುಖಾಂತರ ಇರುತ್ತೆ, ಆನ್ಲೈನ್ ಇದ್ದಾವೆ ಎಲ್ಲಾನು. ಆದಷ್ಟು ಬೇಗ ನಿಮ್ದು ಪರಿಹಾರಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.